ಇಲ್ಲಡ, ನನ್ನ ಮಾತರ ಕೇಳಲೆ ಸಾವಂತ್ರಿ. ಅಲ್ಲಲ್ಲೇ ನಿನಗೆ ಎಲ್ಲಾ ಥರದಿಂದ ಅನುಕೂಲ ಮಾಡ್ತಾನೆ, ಮತ್ತು ನನ್ನ ಬೆನ್ನಿಗೆ ಚೂರಿನ ಹಾಕು ಕೆಲಸ ಮಾಡ್ತೀಯಲ್ಲ ನೀನು. ನೋಡು, ನಾ ಹೇಳ್ತೇನೆ ಕೇಳಿ ಚೊಕ್ಕ. ನಾನು ಇಲ್ಲಡ ಹೇಳ ನಿನಗೊಂದು ಮಾತು. ನನ್ನ ಶೇತಾಗ ನಾನು ಚಾಲೆಂಜಿಗೆ ತಕ್ಕಂಗೆ ನಾ ಮಾಡ್ತೀನಿ. ಏನು ಅದು ಇರೋಲ್ಲಕ್ಕ ಇಲ್ಲ, ಆ ಮುದುಕಿಗೆ ಇಬ್ರು ಕೂಡಿ ಹೆಂಗಾರ ಮಾಡಿ ಅಕಲ್ ಮಾಡಿ ನಮ್ಮ ಶೇತಿನ ದತ್ತಕ್ ಮಾಡೋನ್ಲೆ. ಹಾಂ, ನಿನಗೂ ಬೇಕಾರ ಒಂದಿಟ್ಟು ರೊಕ್ಕ ಕೊಡ್ತೇನಂತ. ಪೆಸ್ಕೆ ಬಂದ್ಬಿಡು ಬಂದ್ಬಿಡು. ಹ್ಞೂ, ಇಲ್ಲಿ ನನಗೊಂದಿಟ್ಟು ಎಂಜಲ ಪಂಜಲ ಕೊಟ್ಟು ಏನ ನೀವು ಇಡೇದನ್ನು ಬಕ್ಕರ್ಸ್ಕೊಳ್ಳೋರ್ ಕಾಣಿಸತ್ತಿ. ಆಗಂಗಿಲ್ಲ ಆಗಂಗಿಲ್ಲವ್ವ, ನನಗೆ ಅದೆಲ್ಲ ನನಗೆ ಆಗೋದಿಲ್ಲ. ಒಂದು ಕೆಲಸ ಮಾಡ್ಬೇಕಾರ ನೀನ ಬೇಕಾರ ನಮ್ಮ ಕೂಡ ಕೈ ಸಾತ್ ಕೊಡು. ಏನ ನಮ್ಮ ಕುಮ್ಯಾನಕ್ಕಿ ದತ್ತಕ್ ಮಗ ಮಾಡಿ ನಾವು ಬೇಕಾರ ನಿನಗೆ ಏಟಾರ ಅಟ್ ಕೊಡ್ತೇವಂತ. ಅಲ್ಲ ಅಲ್ಲ, ಆ ಕುಮ್ಯಾ ಯಾರು ನಿನಗೇನು ಹತ್ತವ ಒಂದೇವ? ಹಾ, ದಾರ್ಯಾಗ ಓಡಾಡು ಮೂಲದು ಹುಚ್ಚುನಲ್ಲ ಆಯ್ತಾಗ ಶಾಣೆನಲ್ಲ ಅಂತ ಅದನ್ನ ಕಟ್ಕೊಂಡು ಹೆಂಗೆ ಬರ್ದಾಡ್ತೀನಿ ನೀನು ಅಂತ ನಾನು. ಅದ ನಮ್ಮ ಶೇತ ಆದ್ರೆ ಎಲ್ಲ ಕರೆಕ್ಟ್ ಆಕತಿ. ಆ ಮುದುಕಿಗೂ ಒಂದು ದಾರಿ ತೋರ್ಸಂಗ ಆಕತಿ. ಈ ಬಾಳ್ಕೊ ಆ ಮುದುಕಿನ ಇಲ್ಲಿ ನಡು ರಾತ್ಯಾಗನ ಕುತ್ತಿಗೆ ಹಿಚ್ಕವ ನೀವ. ನನ್ನ ಮಾತು ಕೇಳು.
ಏ ಸುಮ್ ಕುಂದ್ರಿ ನೀವೇನ. ಮುದುಕಿ ಕುತ್ಕಿ ನಾ ಯಾಕೆ ಚಿಕ್ಲಿ? ಮುದುಕಿ ಕುತ್ಕಿ ನಾ ಹಿಚ್ಕೋದಲ್ಲ, ಮುದುಕಿ ನಮ್ಮ ಇಷ್ಟ್ರದ್ದು ಕುತ್ತಿಗೆ ಹಿಚ್ಕಾಕ್ ತಯಾರಾಗಿ ನಿಂತಾಳ ಅಲ್ಲಿ ಚಿಗವ.
ಏನ್ ಹೇಳಕತ್ತಿ ಕುಮ್ಯಾ ನೀನು? ಕೊಯ್ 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 ಅಂತಂದು ಮುದುಕಿ ಎಲ್ಲಾರ್ದು ಕುತ್ತಿಗೆ ಹಿಚಕ್ತಾ? ಆಕೆ ಯಾರು ಕುತ್ತಿಗೆ ಹಿಚಕ್ತಾಳಲ್ಲ? ಏನ್ ಮಾತಾಡಕತ್ತಿ ಎಂದೆ? ಕುಡ್ದು ಬಂದ್ಗಿಂದಿ ಏನಲ್ಲ? ಆ ಇಂಥ ಹಂಗೊಯ್ದು ಅಂತ ಚಲೋ ಆಸ್ತಿವಾನ ಮುದುಕಿನ ಮುದುಕಿಗೆ ದತ್ತಕ್ ಮಾಡಿಸ್ಬೇಕಂತೀನಿ ನೀನು. ಏನ ನೋಡ ಒಂದು ಏನ ವಿಚಾರ ಹಲ್ಚಾಲ ನೋಡ ಅವ್ನು ಹೆಂಗ್ ಮಾತಾಡ್ತಾನ ಹೆಂಗಿಲ್ಲವ. ಏನ ಯಾರಪ್ಪ ಯಾರು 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 ಕುತ್ತಿಗೆ ಹಿಚ್ಕಾಕತ್ತಾರ?
ಏ ಸುಮ್ ಕುಂದ್ರಿ ನೀವೇನು ಮಾಡ್ತೀನಿ. ಇಲ್ಲಳ ಚಿಗವನ, ಸುಮ್ಮನೆ ನಮ್ಮ ಊರಾಗ ಎಂತ ಚಂದ ಇದ್ದೆ. ನನ್ನ ಹೆಂಡತಿ ಹೊಡೆದ್ರು ಹೊಡಿಯೋಳಕ, ಬಡದ್ರು ಬಡಿಯೋಳಕ, ಏನಾರ ಯಾಕೆ ಮಾಡುವಳಕ, ಕತ್ತಿ ದುಡ್ಸ್ಕೊಂಡಂಗೆ ದುಡ್ಸ್ಕೊಳ್ಳಾಕ ನನ್ನ ಕಡೆ. ಅದ್ರ ಕಡೆಯಕ್ಕೆ ನನಗೊಂದು ತುತ್ತು ಕೂಳರ ಆಗ್ತಿದ್ಲು. ನನ್ನ ನನ್ನ ಸಾಯಿಸೋ ವಿಚಾರದು ಏನಿದ್ದಿದ್ದಿಲ್ಲ. ಆದ್ರೆ ನಾನು ನಿಮ್ಮನ್ನೆಲ್ಲಾರನ್ನೂ ನಂಬ್ಕೊಂಡು ಈ ಮನೆಗೆ ಬರಬಾರ್ದಾಗಿತ್ತು, ಆ ಬರಬಾರ್ದಾಗಿತ್ತು. ಬಂದೀಗ ನಾನು ನಿಮ್ಮ ಜೊತೆಗೆ ಸಾಯಿದ್ ಬಂತ ಪಾಳೆವು.
ಕೊಟ್ಲೇನ ಒಂದು ತಿರ್ಗ್ಯಾಡ್ ಬೀಳುವಂಗ ಹಾದಿ ತಿರ್ಕೊಂತ ಮತ್ತಿನ. ಏ ಮತ್ತಿನ ಏನ ಯಾರ್ ಸಾಯ್ದು? ನಿನ್ ಯಾರು ಸಾಯ್ಸಾಕತ್ತಾರ ಈ ಮನ್ಯಾಗ? ಯಪ್ಪ ಕುಮ್ಮು, ಏನ್ ಹೇಳಾಕತ್ತಿ ಯಪ್ಪ ನೀನ? ಹ, ಏನ ಯಾರ್ ಅಲ್ಲಲ್ಲ, ನಿನ್ ಯಾರು ಸಾಯಿಸ್ತಾರ ಈ ಮನ್ಯಾಗ?
ಏ ಚಿಗವ, ನಿನಗೆ ಹೇಳೋದು ಅರ್ಥ ಆಗತ್ತಿಲ್ಲ. ನಾ ಒಬ್ಬವನ ಸಾಯಂಗಿಲ್ಲ, ನನ್ನ ಕೂಡ ನೀವು ಇಷ್ಟರು ಸಾಯ್ತೀರಿ. ಹೇಳ್ತಾನೆ ಕೇಳಿಲ್ಲ ನಾನು, ಹಂಗಾಗೈತಿ.
ಅಯ್ಯ ಬಾಡ್ಯಾ, ಮತ್ತು ಅದನ್ನ ಹೇಳ್ತಾನ ನೋಡ ಇವ ಇವ. ಬಾಯಿನ ನಿಂದು ಸೊಟ್ಟಿ ಗಿಟ್ಟಿ ತೂತಲ್ಲ ನಿಂದು. ಮತ್ತಿನ ನಿನ್ನ ಮಾರಳವಾಗ್ಲಿ ನಿನಗ. ಬಾಯಿ ಬಿಟ್ರೆ ಬರೀ ಕೆಟ್ಟದ ಮಾತು ಮಾತು ಮಾತಾಡ್ತೀಯಲ್ಲ. ನಮ್ಮನೆ ಕರ್ಕೊಂಡು ಸಾಯ್ತಿದಿ? ಸಾಯಂಗಿದ್ರೆ ನೀವು ಒಬ್ನ ಸಾಯೋಗ. ಮತ್ತಿನ ಚೆನ್ನಾಗ್ ಕರಿ, ಸುಮ್ಮನೆ ಇರ್ತಿಲ್ಲ. ಹಂಗ ಮೊದ್ಲ ಗಾಬ್ರಿಯಾಗ ಬಂದಾನ ಕುಮ್ಮು. ಯಪ್ಪ, ಏನ್ ಹಾಕದಿಲ್ ಕುಂದ್ರು ಇಲ್ಲ, ಸಮಾಧಾನ ಹೇಳು. ಹಾ ಯಪ್ಪ, ಯಾರು ಯಾಕೆ ಸಾಯ್ತಾರಲ್ಲ? ಈಗ ಕನಸು ಮಕ್ಕೊಂಡ್ ಗಿಕ್ಕೊಂಡಿದ್ದೇನ್ಲ, ಕನಸು ಬಿದ್ದಿತ್ತನ?
ಇಲ್ಲಿ ಬೇ ಚಿಗವ, ಚಿಗವ, ಆ ಮುದುಕಿ ಈ ಮನಿಗೆ ಬಂದು ಹೊಕ್ಕೊಂಡಳಲಕಿ ಭಾಳ ಭಾಳ ಖತರ್ನಾಕ್ ಮುದುಕಿ ಅದಾಳಕಿ. ಅಂದಾಕರ ಚಾರ್ಸೋ ಬೀಸದಾಳಕಿ. ನೀವು ಹೋಗಿ ಹೋಗಿ ಯವ್ವ ವಲ್ಲೆ ಯವ್ವ ನಾನು ಅಲ್ಲಡ. ಆಕಿ ಆಕಿ ಎಲ್ಲಾರ್ನು ಇವತ್ತ ಸಾಯಿ ಹೊಡಿಬೇಕಂತ ಪ್ಲಾನ್ ಮಾಡ್ಯಾಳಕಿ. ಹಾ.
ಗೊತ್ತಾತ್ ನನಗೆ ಈಗೆಲ್ಲ, ಈಗೆಲ್ಲ ಗೊತ್ತಾತ್ ನನಗೇನ, ಪಕ್ಕಾ ಗೊತ್ತಾತ್ ನೋಡು. ಹಾ, ಇಬ್ರು ಕೂಡಿ ಪಿಲಾನ್ ಮಾಡಾಕತ್ತೀರಿ ನಾ ಪಿಲಾನ್. ಆ ಮುದುಕಿ ಚಲೋ ಇಲ್ಲ, ಮುದುಕಿ ಕೆಟ್ಟದ ಅಂತ ಹೇಳಿ ನಮ್ಮ ಶೇತಾಗ ಆಕಿಗೆ ಲಿಂಕ್ ಹಚ್ಚೋದನ್ನ ನಾ ಲಿಂಕ್ ಹಚ್ಚಬಾರ್ದು, ಕೈ ಬಿಟ್ಬಿಡ್ಬೇಕು ಅನ್ನೋದು ಅದಲ್ಲಿ ನಿಮ್ದು ನಾಟಕ. ಹಾ, ಯವ್ವ ಯವ್ವ, ಏನ್ ನಾಟಕ ಕೊಡ್ತೀರಿ ಆ ನಾಟಕ ನೀವು? ಏ ಮತ್ತೇನ್ ಸುಮ್ಕೊಂಡ್ರ ಯವ್ವ, ನೀ ಏನ್ ಹಚ್ಚಿ ಹಂಗಾತನ ಹಿಂಗಾತನ ತಂದ ಏನ ಅಂತದೇನ್ ಹರ್ಕಾತ್ ಬಿಡತ್ ನಮಗ? ಅವ ಏನೋ ಹೇಳಾಕತ್ತಾನ ಚೆನ್ನಾಗ ಕೇಳುನ್ ಸುಮ್ನಿರೋಂದಿಟ್ಟು. ಏ ಕುಮ್ಯ, ಏನ್ ಕೇಳಿ ಏನ್ ಮಾತಾಡಕತ್ತೀಯಲ್ಲ ನೀನು?
ಯಾ ನಾಟಕೂ ಇಲ್ಲ ಏನಿಲ್ಲ. ಯಾವಂಗ ಬೇಕು ಆಸ್ತಿ, ಯಾರಿಗೆ ಬೇಕು? ಏ ಹೋಗ್ರಿ ಹೋಗ್ರಿ ಅದೇನ ಅಂತಾರಲ್ಲ. ನಮ್ಮ ಊರಾಗಿದ್ದೆ ಅಂತಂದ್ರೆ ನನ್ನ ಹೆಂಡತಿ ಕೈ ಹೇಳ್ಕೊಂಡು ನನ್ನ ಹೆಂಡತಿ ಕಾಲು ಒತ್ತಿದ್ರು ಚಿಂತಿಲ್ಲ. ಬೆಳಗಾನ ಮಾಡಿ ಬಾಂಡೆ ತಿಕ್ಕಿ ಏನ ಅರ್ಬಿ ಒಗದು ಆಕಿ ಏನು ಹೇಳ್ತಾ ಎಲ್ಲ ವಾರೆ ಮಾಡಿದ್ರು ಚಿಂತಿಲ್ಲ, ಜೀವರ ಬದುಕೊಂತತಿ. ಆ ಮುದ್ಕಿಗೆ ದತ್ತಕ ಮಗ ಆಗಿ ಯಪ್ಪೋ ಆಕಿ ಏನು ಹಗುರಿಲ್ಲೋ ಯಪ್ಪೋ. ಇಲ್ಲೇ ಒಬ್ಬವನ್ ಯಾರನ್ನ ಕರೆಸಿ ಈಸಾ ಈಸಾ ತರ್ಸಾಕತ್ತಾಳ್ರಿ. ರಾತ್ರಿ ಎಲ್ಲ ಊಟದಾಗೇನ ಇಷ್ಟ್ರಿಗೂ ಈಸಾ ಹಾಕಿ ಮಕ್ಕೊಂಡ್ ಮಕ್ಕೊಂಡಲ್ಲೇ ನಮ್ ಇಷ್ಟ್ರು ಸಾಯಿ ಹೊಡಿತಾಳಂತ್ರಿ.
ಏನ್ ಹೇಳಾಕತ್ತೀಯ ಕುಮ್ಯ ನೀನು? ಯಾರ್ಲಾ, ಯಾರ್ ಬಂದಾರ? ಅಲ್ಲ, ಏನ್ ಹೇಳಾಕತ್ತೀಯಪ್ಪ ನೀನು? ಯವ್ವ, ಏನೇ ಇದಿನ ಅಂತಾರಲ್ಲ. ಏ ಕುಮ್ಯ, ಏನ್ ನೋಡಿದಿಲ್ಲ ನೀನು? ಹಾ.
ಅಬ್ಬ, ಆಕಿ ಮುದುಕಿದಾಳಲ್ರಿ, ಯಾರ ಒಬ್ಬನ್ ಕರ್ಸಾಳ. ನಾನು ಆಕಿ ಹೊರಗೆ ಕುಂತಿದ್ಲು. ಅದಕ್ಕೆ ನಾ ಏನು ವಿಚಾರ ಮಾಡ್ಕೊಂಡು ಹೋದೆ, ಹೆಂಗಾರ ಮಾಡಕಿನಿ ನೀವು ಹೇಳಿದ್ರಲ್ಲ, ಆಕಿ ಮುಂದೆ ಒಳ್ಳೆ ಮನಸ್ಸು ಅಂತಂದು ಹಂಗಾರ ಆಕಿಗೆ ಏನಾರ ಒಂದಿಟ್ಟು ತಂದು ಕೊಟ್ಟು ಏನಾರ ಮಾಡ್ಬೇಕಂತಂತ ಹೇಳಿ ಕಾಲು ಒತ್ಲೇನ್ ಬೇಕು ಕೈ ಒತ್ಲೇನ್ ಬೇ ಅಂತಂದು ಕೇಳಿ ರಮ್ಸಾಕ್ ಹೋಗ್ಬೇಕಂತ ಮಾಡಿದ್ದೆ. ಆ ತಂದು ಕೊಡ್ದ ಒಬ್ಬ ಯಾರ್ದ ಕೂಡ ಮಾತಾಡ್ಕೊಂಡು ನಿಂತಿದ್ರಿ. ಹಂಗಾರ ಏನಾರ ಇರ್ಬೇಕು ಬಿಡು ಅಂತ ನಾ ತಿಳ್ಕೊಂಡೆ. ಏನ ಬಾಟ್ಲಿ ಗಿಟ್ಲಿ ಅಂದ್ಲ. ಹಂಗಾರ ಈಕಿಗೆ ಮುದುಕಿಗೆ ಸೆರೆ ಕುಡಿ ಚಟ ಬೇರೆ ಐತನ ಅಂತಂದು ಕಂಗಾಲಾದೆ. ನೋಡುನ್ ತಡಿ ಹಂಗಾರ ಅವಂಗ ಬಾಟ್ಲಿ ತೊಗೊಂಬ ನೀನು ಹಂಗೆ ಹಿಂಗೆ ಅಂತ ಹೇಳತ್ತಿದ್ಲ. ಅದಕ್ಕೆ ಚಿಗವ ಹಂಗಾರ ಇಲ್ಲಿ ಅಂತೂ ನನಗೆ ಎಲ್ಲಿ ಏನು ಸೆರೆ ಅಂಗಡಿ ಪರೆ ಅಂಗಡಿ ಮಾಹಿತಿ ಇಲ್ಲ. ಹಂಗಾರ ಮುದುಕಿ ಎಲ್ಲಾರ ಹೋಗಿ ಬಾಟ್ಲಿ ಇಟ್ಲಂದ್ರ ಅದ್ರಾಗ ಒಂದು ಗುಟುಕ್ ಕುಡಿದ್ರ ಆತಂತ ಎಲ್ಲ ವಿಚಾರ ಮಾಡಿದ್ದೆ. ಆಮ್ಯಾಗ ಗೊತ್ತಾತು ಅದು ಸೆರೆ ಅಲ್ಲ ಈಸಾ ಅಂತೇಳಿ. ಮುದುಕಿ ಅವನ ಮುಂದೆ ಹೇಳಾಕತ್ತಿದ್ಲು ಚಿಗವ, ಈ ಈಸಾ ಹಾಕಿದ್ರ ಎಲ್ಲಾರು ಸಾಯ್ತಾರ, ಈ ಮನ್ಯಾನವರು ಸ್ಟ್ರಾಂಗ್ ಐತಿಲ್ಲ, ಒಂದ ಗುಟ್ಟಿಗೆ ಕುಡಿದು ಕೂಡ ಸತ್ತ ಹೋಗಿರ್ಬೇಕು ಅವ್ರ ಅಂತ ಹೇಳಿ ಎಲ್ಲ ಎಲ್ಲ ಹಿಂಗೆ ಹಿಂಗೆಲ್ಲ ಮಾತಾಡಿ ಅವಂಗ ಮುಂಚೆ ಬಾಕ್ಲೆ ಬೇಡ, ಹಿತ್ತಲ್ ಬಾಕಲಾಗ ಹಾಸಿ ತಗೊಂಬ ನೀನು, ಹಿತ್ತಲ್ ಬಾಸ್ಕಲಾಗ ಆದ್ರೆ ಯಾರು ಇರಂಗಿಲ್ಲ ಅಂತ ಹೇಳಿ ಅವಂಗ ಅವಂಗ ಈಸಾ ತಗೊಂಬ ಅಂತ ಹೇಳಿ ಚಿಗವಾಕಿ ಅವ ಈಸಾ ತೊಗೊಂಬಂದನ. ಆ ಈಸಾನ ರಾತ್ರಿ ಎಲ್ಲಾರಿಗೂ ಹಾಕಿ ನಮ್ ನಿಟ್ರು ಮಕ್ಕೊಂಡಲ್ಲಿನ ಸಾಯಿ ಹೊಡಿಬೇಕಂತ ಮಾಡ್ಯಾಳಕಿ.
ನನಗ ಅನಿಸ್ತ ಯವ್ವ, ಅನಿಸ್ತ ನನಗ, ಈ ಬಿಳೆ ತಲಿ ಮುದುಕಿ ಹಗರ್ ಇಲ್ಲದ ಏನ ಖತರ್ನಾಕ್ ನಂಬರ್ 1 ಕೇಡಿ ಐತಿ ಇದು ಅಂತಂತಂದು ಗೊತ್ತಾಗಿತ್ತು ನನಗೆಲ್ಲ ಇದು. ಆಕಿನ ಏನಿಲ್ಲ, ಆಕಿನ ಬೇಷ್ ಹಂಗ ತಗೊಂಡ ಬಿಡ್ಬೇಕು ಆಕಿನ. ಅಲ್ಲ ಆಕಿ ಅಲ್ಲ, ನಮ್ಮನ್ನ ಸಾಯಿಸೋ ಅಂತ ನಾವೇನ್ ಮಾಡಿದ್ದೀವಿ ಆಕಿಗೆ ಅನ್ಯಾಯ ಅಂತ ನಾನು ಅದು ಗೊತ್ತಿಲ್ಲ, ಅದಕ್ಕೆ ಅದ್ರದ್ದು ಹಿಂದೆ ಗೊತ್ತಿಲ್ಲ, ಅದ್ರದ್ದು ಮುಂದೆ ಗೊತ್ತಿಲ್ಲ ನಮಗ. ಆ ಕರ್ಕೊಂಬಂದು ಮತ್ತೆ ಬೀಗರು ಕರ್ಕೊಂಬಂದು ಮನ್ಯಾಗಿಟ್ಟು ಕೂಳ್ ಹಾಕಾಕತ್ತಾರ ನೋಡು, ಉಪಕಾರ ತೀರಿಸ್ತಾಳ. ಅಲ್ಲಲ್ಲ, ಅಲ್ಲ, ಯಾಕೆ ಸಾಯಿಸ್ತಿದ್ದಾಳ ಆಕಿ ನಮ್ಮನ? ಏನ್ರ ಅಂದ್ಲನ?
ಅದೆಲ್ಲ ನನಗೆ ಗೊತ್ತಿಲ್ಲ ಬೇ ಚಿಗವ. ಅಷ್ಟ ಅನ್ನಕತ್ತಿದ್ಲಕ್ಕಿ, ಕಂಗಾಲ ಎದ್ದೆ ನಾನು, ಓಡಿ ಬಂದೆ ನಾನು.
ಇದನ್ನೆಲ್ಲಾನು ಮೊದಲು ಹೋಗಿ ನಮ್ಮ ಅಣ್ಣ ವೈನಿಗೆ ಹೇಳ್ಬೇಕು. ಹಾ, ಕಂಡ ಕಂಡರು ಅವ್ರನ್ನ ಇವ್ರನ್ನ. ಧರ್ಮ ಛತ್ರ ಆಗೈತಿ ನಮ್ಮ ಮನಿ ಅನ್ನೋದು. ಧರ್ಮ ಛತ್ರಕ್ಕ ಮತ್ತೇನೈತಿ, ಊರ್ ಮಂದಿನೆಲ್ಲ ಕರ್ಕೊಂಬಂದ್ ಇಟ್ಕೊಂಡ್ರ ಊರ್ ಮಂದಿ ಮತ್ತೇನೈತಿ, ಉಂಡಿದ್ದು ಎಲ್ಯಾಗನ ಮಾಡಿ ಹೋಗೋರದಾರ. ಹಾ, ಸಾಮಾನ ನಮಗ ಇಷ್ಟು ತಲಿ ಹಾಪಾಗಾಕತೈತಿ. ತೊಗೊಂತಾನೆ, ಎಲ್ಲಾರಿಗೂ ತೊಗೊಂತಾನೆ ಈ ಮನ್ಯಾಗ. ಏನ ಗೊತ್ತಾಕತ್ತ ಅವ್ರಿಗೆ, ಅವ್ರ ಇವ್ರನ್ನ ಕರ್ಕೊಂಬಂದ್ರ ಏನಾಕತಿ ಏನಿಲ್ಲ ಅನ್ನೋದು. ಏನ ಹೇಳ್ತಾನೆ, ಎಲ್ಲ ಎಲ್ಲ ಹೋಗಿ ಹೇಳ್ತಾನೆ. ಓಯ್ ಬಾಯ್ಲಿ, ಹೊಂಟಂಗ ತಿರ್ಕೊಂಡು ಒಂದಿಟ್ಟು ಬಂದ್ರ ಬರ್ತೀನಿ. ಮತ್ತೇನ ಕಾಣೋಲ್ದನ ಎಲ್ಲ ನೋಡ್ಕೊಂಡ್ ಬಂದಿದ್ದಾವ. ಏನ ರಾತ್ರಿ ಆಕಿ ಒಟ್ಟು ಇಸ ಹಾಕೊಂಬಟ್ಟ ಸುಮ್ಮನಿದ್ದು ಉಂಡಿಗಿಂಡ ಮಕ್ಕೊಂಡಿದ್ದಿಂದ ಹೇಳೇನ? ಇಸ ಹಾಕಿ ಆ ಮುದಿಕೆ ಅಂತಂದು. ಮತ್ತಿನ ಎಷ್ಟು ಹೇಳಿದ್ರು ನನ್ನ ಮಾತು ಯಾರು ಕೇಳಂಗಿಲ್ಲ ಈ ಮನ್ಯಾಗ. ಕಂಡು ಕಂಡ್ರನ್ನ ಕಂಡು ಕಂಡ್ರನ್ನ ಮನಿಗೆ ಸೇರ್ಸ್ಬ್ಯಾಡ್ರಿ ಅಂತಂದು ತೊಂತನಿ ಹೋಗಿ ನಮ್ಮ ವೈನಿಗೆ ಬೇಸಂಗ. ಚೆನ್ನಕ್ಕ ಏಡ, ಆಕಿ ಮುದುಕಿ ಏನ ಹಗರಿಲ್ಲಂಗ ಕಾಣಂಗಿಲ್ಲ ಆಕಿ. ಏನ ಈಗ ನಾವ್ ಏನಾರ ಹೇಳಿದ್ವಿ ಅಂತ ತಿಳ್ಕೊ, ಅತ್ತಂಗ್ ಮಾಡಿ ಕರ್ದಂಗ್ ಮಾಡಿ ಬಡ ಬಡ ಏನಿಲ್ಲ ನಾನು ಅಂತೇಕಂತಂದ್ ಆಕಿ ಎಲ್ಲಿ ಅದನ್ನ ಬಾಟ್ಲಿ ಮುಚ್ಚಿಟ್ಟಾಳ ಏನ್ ನಮಗೇನು ಗೊತ್ತತನ? ಹಾ, ನಾವ್ ಹೇಳಿದ್ರೆ ಯಾರು ನಂಬೋದಿಲ್ಲ. ಬಾ ಅಂದ್ರೆ ಈಗ ನಾ ಹೇಳಿದೆ ಅಂತಂದ್ರೆ ಇವತ್ತು ದಿವಸ ಹಾಕೋದ್ ಬಿಡ್ತಾಳ, ಮತ್ತೊಂದ್ ದಿವಸ ಯಾವಾಗಾರ ಪ್ರಯತ್ನ ಮಾಡ್ತಾಳ. ಬೇಡ, ಹಂಗ ಮಾಡೋದು ಬೇಡ. ಆಕಿನ ಮಾಲ ಸಮೇತ ರೆಡ್ ಹ್ಯಾಂಡಾಗಿನ ಎಲ್ಲಾರ ಕೈಯಾಗನು ಹಿಡಿಸ್ಬೇಕು ಆಕಿನ. ಅಂದ್ರ ಆಕಿ ಸಹ ಹಾಕಿಂದ ಉಣ್ಣೋರ್ ಒಂದಿಸ್ ಮಂದಿ ಉಂಡ್ ಮ್ಯಾಗ ಆಮ್ಯಾಗ, ಹಾ, ಯಾರಿಗ್ ಮನೆ ಬಂದವ್ರಿಗೆ ಒಮ್ಮೆ ಒಬ್ರು 8ಕ್ಕೆ ಕುಂತಾರ, ಒಬ್ರು 9ಕ್ಕೆ ಕುಂತಾರ. ಹಾ, ನಾ ಹೇಳುದ್ರಾಗ ಅಂದ್ ಏನಾಗಿರ್ತೈತಿ ಪರಿಸ್ಥಿತಿ? ಚೆನ್ನಕ್ಕ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ. ಆ ಮುದುವಿನ ಹೆಂಗ್ ಹಿಡಿಸ್ತೇನೆ ನೋಡು ಅಂತಂತ ನೀನ. ಏನ ಆಕಿನ ಹಿಡಿಸ್ತಿಲ್ಲ ಅಂದ್ರ ನನ್ನ ಹೆಸರು ಸಾವಂತ್ರಿನ ಅಲ್ಲ. ಹಾ, ಹಾಕ್ಲಕ್ಕಿ ಸಾ ಯಾರ್ಯಾರನ್ನ ಸಾಯಿ ಹೊಡಿತಾಳ, ಯಾರ್ಯಾರನ್ನ ಬಿಡ್ತಾಳ ನಾನು ನೋಡ್ತೇನೆ ಆಕಿನ. ಆಕಿನ ಇಲ್ಲಡಿಲೆ ಯಾಕೆ ಹಂಗ ಮಾಡಕತ್ತಾಳ ಅಂತಂದು ಆಕಿ ಬಾಯಿಲಿನ ಹೊರಬೀಳಿಸಿ ಆಕಿನ ಮಚ್ಚಿ ಮೂರ್ ಪಾಲ್ ಮಾಡಿ ಉಷ್ಟ್ರ ಮನಿಲಿಂದ ಹೊರಗೆ ಹಾಕೋಂಗ ಮಾಡ್ಲಿಲ್ಲ, ನನ್ನ ಹೆಸರು ಸಾವಂತ್ರಿನ ಅಲ್ಲ. ಅಟ್ ಮಾಡೋ ಬದ್ಲಿ ಎಲ್ಲಾರ ಮುಂದೆ ಹೇಳ್ಬಿಟ್ರೆ ಮುಗಿದು ಹೋಗುದಿಲ್ಲ. ನಮ್ಮ ಮಾತು ಯಾರು ಕೇಳ್ತಾರ? ನಾನಾರ ಹೆಸರು ಚಲೋ ಇಟ್ಕೊಂಡೇನ ಇಲ್ಲ, ನೀನಾರ ಚಲೋ ಹೆಸರು ಇಟ್ಕೊಂಡೇನ ಇಲ್ಲ. ಅದಕ್ಕ ಬಾಯಿ ಹೇಳ್ತಾನೆ, ಹಿಂಗ ಮಾಡಿದ್ವಿ ಅಂದ್ರ ತಾನ ಸಿಗ್ಬೀಳ್ತಾ ನೋಡಕಿ. ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಆಕೆಲ್ಲ ಹಿಂಗೆ ಹಿಂಗೆ ಮಾಡಿಂದ ನಾವೆಲ್ಲ ಸೇರಿ ಹಂಗೆ ಮಾಡಿ ಆಮ್ಯಾಗ ಹಿಂಗೆ ಮಾಡುವ ನೀ ಅಂತ ಆಕಿಗೆ ಹೇಳಿ ಆಕಿ ಹಿಂಗೆ ಮಾಡಕ್ಕೆ ಹೆಂಗೆ ಅಂತಾಳ. ಹೆಂಗೈತ್ ನನ್ನ ಪಿಲಾನ? ಹೌದ್ಲೇ ಸಾವಂತ್ರಿ, ಕರೆಕ್ಟ್ ಐತಿ. ಏನ ಇಂಥ ಟೈಮ್ನ್ಯಾಗ ನಾವಿಬ್ರು ಒಂದಾಗ್ಲಿಲ್ಲ ಅಂದ್ರೆ ಮತ್ತಿನ್ ಎಂಥ ಟೈಮ್ನ್ಯಾಗ ಒಂದಾಗೋದು? ಆಕಿನ ಏನಿಲ್ಲ, ಆಕಿನ ಬಿಳೆ ತಲಿ ಮುದುಕಿನ ಆಮ್ಯಾಗ ಉಷ್ಟ್ರನು ಕೈ ತೊಗೊಂತಾನೆ, ಆಕಿನ ಹಿಡಿಸ್ತಾನೆ, ಹಿಡಿಸಿ ಆಮ್ಯಾಗ ತೊಗೊಂತಾನೆ ಕೈ.
ಚಿಗವ, ನೀವು ಏನಾರ ಯಾಕೆ ಮಾಡ್ಕೊರ್ವ, ನಾ ಅಂತೂ ಊರ್ ಕಾಣ್ತೇನೆ. ಭಾಳ ಅಂದ್ರೆ ನನ್ನ ಹೆಂಡತಿ ಏನು ಮಾಡ್ತಾಳ? ಭಾಳ ಅಂದ್ರೆ ಏನು ಮಾಡ್ತಾಳ? ಒಂದು ನಾಲ್ಕು ಹೇಳು ಹೊಡ್ಕೊಂತಾಳ ಹೊಡ್ಕೊಳಕ, ಒದ್ಕೊಂತಾಳ ಒದಿವಲಾಕ. ಆದ್ರ ಇಲ್ಲಿ ಬದುಕಾಕ ಮಾತ್ರ ನಾವಲ್ಲಿ ವಾಯವ್ವ. ಬದುಕುದು ಎಲ್ಲೈತಿಲ್ಲೇ, ಸೀದಾ ಯಮಲೋಕಕ್ಕೆ ಹೋಗುದ.
ಹಾ, ನನ್ನ ಹುಚ್ಚನ ಹಾಟ್ಯ.
ಸುಮ್ ಕುಂದಿರ್ತೇನೆ ಏನ್? ನಮಗೇನ್ ತಲಿ ಕೆಟ್ಟತಾನ? ಸಾಯಿಸುವ ನಮ್ಮನ್ನ ಅಂತಂದು ಹೋಗಿ ಆಕಿ ಹಾಕಿದ್ದನ್ನು ಕೂಳ್ ತಿನ್ನಾಕ. ಏ, ನೀನ ಹೋಗ್ಬೇಡ, ನನ್ನ ಮಾತು ಕೇಳಿ ಎಲ್ಲಿ ಹೋಗ್ಬೇಡ. ಏನ ಬದುಕ್ತೇವಿ, ಏನಾಗೋದಿಲ್ಲ, ಯಾರಿಗೆ ಏನಾಗೋದಿಲ್ಲ, ಆಗಾಕ್ ನಾ ಬಿಡುದನು ಇಲ್ಲ. ಏನ ಇಲ್ಲೋಡ ಕೊಮ್ಮೆ, ನೋಡಿದ ಸಾಕ್ಷಿ ನೀನ ನೀನೇ ಹೇಳ್ಬೇಕು ಈಗ ಸಾಕ್ಷಿ ಒಂದ. ಎರಡನೇದು, ಅಲ್ಲಲ್ಲ, ಮರ್ಯಾದಿಲ್ಲಾರ್ದಂಗ ಆಕಿ ಕಾಲ್ ಬಿಡ್ದಾಗ ಯಾಕೆ ಹೋಗಿ ನೀ ಬೀಳ್ಬೇಕಲ್ಲ? ಆಕಿಗೆ ಇನ್ನೊಂದಿಟ್ಟು ಬುರ್ರಿಗೆ ಇರ್ತೈತಿ ಸೊಕ್ಕ. ಹಾ, ಆಕಿ ಸೊಕ್ಕ ಇಳಿಸ್ಬೇಕು ಅಂತಂದ್ರ ಇಲ್ಲಡ ನೀ ಇಲ್ಲೇ ಇರಾಕಬೇಕು. ಆಕಿನ ನಮೋ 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 ಅಂತ ಕಾಲ್ ಬೀಳ್ಕೊಂತ ಬರ್ಬೇಕಲ್ಲ, ಕುಮ್ಮ್ಯಾ ಎಲ್ಲದಾನ ಅಂತಂದು. ನೀ ಹೆಂಗಲ್ಲ ಗಂಡ್ಸನ ಗಂಡ್ಸ, ನೀ ಹೆಂಗ್ಸಂದ್ರ ಹೆಂಗ್ಸ ಹಂಗ ಮಾಡ್ತಿ ನೋಡ್ಲಾ ನೀನು. ಆಕೆ ಅಂದಂಗನ ಸಣ್ಣವ ಕಂದಂಗನ ಗಂಡ್ಸ್ಲಾ ನೀನು, ಗಂಡ್ಸ್ ಪಾವರ್ ಪಾವರ್. ಹಾ, ಹೆದರ್ಬೇಡ ನೀ ಯಾರಿಗೂ.
ಹೌದ್ ಬೆಚ್ಚಿಗವ, ನಾ ಗಂಡ್ಸ, ನಾ ಯಾಕೆ ಹೆದರ್ಬೇಕು? ನಾ ಯಾಕೆ ಅಕ್ಕಿ ಕಾಲ್ ಬಿಡ್ದಾಗ ಹೋಗಿ ಬೀಳ್ಬೇಕು? ಹಾ, ಇಲ್ಲಿ ಬೆಚ್ಚಿಗವ, ಆಕಿನ ನಮೋ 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 ಅಂದ್ರೆ ನನ್ನ ಕಾಲ್ ಬೀಳ್ಬೇಕು ಬೆಚ್ಚಿಗವ. ಹಂಗ ನೀನ ಏನ್ರ ಮಾಡ್ಬೇಕು ಬೇ.
ಮಾಡ್ತಾನೆ ಸುಮ್ಮನಿರ್, ನಾ ಎಲ್ಲ ಎಲ್ಲ ಮಾಡ್ತಾನ ನಾ. ಏನ ಈಗ ಮೊದಲ ತಲೆಗೆ ಹೋಗಾಕ್ತಿದ್ದಿ ಮುದುಕಿ ಸಮಸ್ಯೆ ಬಗೆಹರ್ಸೋಣಂತ, ಆಮ್ಯಾಗ ನಿನ್ನ ಸಮಸ್ಯೆ ನಾ ಎಲ್ಲ ಬಗೆಹರಿಸ್ತಾನೆ ಅಂತ. ಏನ ಈಗ ನೀ ಒಂದು ಕೆಲಸ ಮಾಡ, ಸುಮ್ಮನೆ ನಿನ್ನ ಬಾಯಾಗ ಮಾತಾಡ ನಿಲ್ಲಂಗಿಲ್ಲ ಏನಿಲ್ಲ, ಬಾಡ್ಕೋ ಎಲ್ಲಾರ. ನೀ ಒಂದು ಕೆಲಸ ಮಾಡ್ಲಾ, ಸಿದ್ದಾರ ಮಠಕ್ಕೆ ಹೋಗಿ ಸುಮ್ಮನೆ ಅಲ್ಲೇ ಊಟ ಮಾಡಿ ಇವತ್ತೊಂದು ದಿವಸ ಅಲ್ಲೇ ಮಕ್ಕೊಂಡು ನಾ ಮುಂಜಾನೆ ಎದ್ದು ಬಾನಿ.
ಹಂಗಂದ್ಯಾ ಬೆಚ್ಚಿಗವ? ಅಷ್ಟ ಅಷ್ಟ ಮಾಡ್ತಾನೆ ಚಿಗವ ನಾ ಹಂಗಾರ.
ನೋಡ್ರಿ, ನಾ ಒಬ್ಬೇಕಿ ಏನಂತ ಗುದ್ದಾಡ್ಬೇಕು ಅಂತ ನಾನು. ಹಾ, ಈ ಮನ್ಯಾಗ ಸಮಸ್ಯೆ ಬಗ್ಗೆ ಅರಿಸಿ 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 ನನ್ನ ತಲೆಯಾಗ ಒಂದೊಂದ ಬೆಳೆ ಕೂದ್ಲಾಗಾಕತ್ವು. ಈಗ ಸಾವಂತ್ರಿ ಇಲ್ಲ ಅಂದ್ರೆ ಏನು ನಡೀದೇ ಇಲ್ಲ. ಎಲ್ಲ ತಲೆ ಕೆಡ್ಸ್ಕೊಂಡು ನಾನ ಮಾಡ್ಬೇಕು ಎಲ್ಲಾನು. ತಿಳಿ ಅನ್ನೋದು ಹಾಪ್ ಎದ್ದು ಹೋಗೈತ್ ನೋಡು.